ಸರ್ಕಾರಿ ಆಸ್ಪತ್ರೆಯ ನರ್ಸ್ ಒಬ್ಬಳು ಮಹಾ ಎಡವಟ್ಟನ್ನ ಮಾಡಿಬಿಟ್ಟಿದ್ದಾಳೆ. ಗಾಯಗೊಂಡಿದ್ದ ಬಾಲಕನಿಗೆ ಹೊಲಿಗೆ ಹಾಕೋದನ್ನ ಬಿಟ್ಟು ಫೆವಿಕ್ವಿಕ್ ಅಂಟಿಸಿ ಬಿಟ್ಟಿದ್ದಾಳೆ. ಸರ್ಕಾರಿ ಆಸ್ಪತ್ರೆ ನರ್ಸ್ ಜ್ಯೋತಿಯಿಂದ ಮಹಾ ಎಡವಟ್ಟಾಗಿರುವಂಥದ್ದು. ಹಾವೇರಿಯ ಆಡೂರು ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಒಂದು ಘಟನೆ ನಡೆದಿದೆ. ಕಳೆದ ಜನವರಿ 14ನೇ ತಾರೀಕು ನಡೆದಿದ್ದಂತಹ ಘಟನೆ ತಡವಾಗಿ ಬೆಳಕಿಗೆ ಬಂದಿದೆ. 7 ವರ್ಷದ ಗುರುಕಿಶನ್ ಅಣ್ಣಪ್ಪ ಹೊಸಮನಿ ಗಾಯಕ್ಕೆ ಈಕೆ ಹೊಲಿಗೆ ಹಾಕೋದನ್ನ ಬಿಟ್ಟು ಫೆವಿಕ್ವಿಕ್ ಹಾಕಿಬಿಟ್ಟಿದ್ದಾಳೆ. ಆರೋಗ್ಯ ರಕ್ಷಾ ಸಮಿತಿಗೆ ಬಾಲಕನ ಪೋಷಕರು ಈಗ ದೂರು ಕೊಟ್ಟಿದ್ದಾರೆ. ಇನ್ನು ಗುರುಕಿಶನ್ ಅಣ್ಣಪ್ಪ ಹೊಸಮನಿ ಎಂಬಾತ ಆಟವಾಡ್ತಾ ಇದ್ದಾಗ ಗಾಯ ಆಗಿರುತ್ತೆ. ಹೀಗಾಗಿ ಕೆನ್ನೆಗೆ ಗಾಯ ಆದಂತಹ ಸಂದರ್ಭದಲ್ಲಿ ಒಂದು ದೊಡ್ಡ ಮಟ್ಟಕ್ಕೆ ಕುಯ್ದಂತಾಗಿತ್ತು. ಹೀಗಾಗಿ ಈತನ ಒಂದು ಗಾಯಕ್ಕೆ ಹೊಲಿಗೆಯನ್ನು ಹಾಕಬೇಕಾಗಿತ್ತು. ಅದು ಪ್ರೊಸೀಜರ್ ಪ್ರಕಾರ ವೈದ್ಯಕೀಯ ಸೇವೆಯಲ್ಲಿ ಸಿಗುವಂಥದ್ದು. ನೀವು ಇದೇ ಮೊದಲ ಬಾರಿ ಅಂತ ಕಾಣಿಸುತ್ತೆ ಸರ್ಕಾರಿ ಆಸ್ಪತ್ರೆಯಲ್ಲಿ ಫೆವಿಕ್ವಿಕ್ನ ಗಾಯಕ್ಕೆ ಹಾಕಿ ಅಂಟಿಸುವಂಥದ್ದು ಚರ್ಮವನ್ನು. ಈ ಮಹಿಳೆ ಎಲ್ಲಿ ನರ್ಸಿಂಗ್ ಓದಿದ್ಲೋ, ಯಾವ ರೀತಿ ಸರ್ಕಾರ ಈಕೆ ಕೆಲಸ ಕೊಡ್ತೋ ಗೊತ್ತಿಲ್ಲ. ಮತ್ತು ಈಕೆ ಸಮಜಾಯಿಷಿಯನ್ನು ಕೂಡ ಕೊಟ್ಟಿದ್ದಾಳೆ. ನಾನು ಇದಕ್ಕೂ ಮುಂಚೆ 10 ಜನಕ್ಕೆ ಹೊಲಿಗೆ ಹಾಕಿದ್ದೀನಿ, 10 ಹೊಲಿಗೆ ಹಾಕಿ ಬಂದಿದ್ದೀನಿ, ನಮ್ಮ ಹತ್ರ ಕೇಳಬೇಡಿ, ನಾನೇನು ಕಣ್ಣಿಗೆ ಹಾಕಿಲ್ಲ, ಕೆನ್ನೆಗಷ್ಟೇ ಹಾಕಿದ್ದೀನಿ ಅಂತ. ನೀವೇ ನೋಡ್ಕೊಂಬನ್ನಿ ವಿಡಿಯೋನ.
ಕೇಳು ಕರಿ. ಇವ್ರು ಹೌದಾ? ಮೇಡಮ್, ಮೇಡಮ್, ಮುಂದೆ ಹೋಗಪ್ಪ, ಕರೆದು. ಬಾಗಿಲು ಬಾರ್ಸು. ಎಲ್ಲೈತೆ ಅವ್ರ ಮನೆ?
ಪಾದ ಮುಂದೆ.
ಹೋಗಿ ಕೇಳು ಕರಿ.
ನಾವು ಮುಂದೆ ಆಡಿಯೋವನ್ನು ಕೂಡ ವಿಡಿಯೋವನ್ನು ಕೂಡ ತೋರಿಸ್ತಾ ಹೋಗ್ತೀವಿ. ಈಕೆ ಮಹಿಳೆ ಏನಿದ್ದಾಳೆ ಜ್ಯೋತಿ ಎಂಬಾಕೆ, ಬಹುಶಃ ಎಲ್ಲಿ ತರಬೇತಿ ತಗೊಂಡ್ಲೋ ಗೊತ್ತಿಲ್ಲ, ಆದರೆ ಈ ಮಗುವಿಗೆ 7 ವರ್ಷದ ಬಾಲಕ ಏನಿದ್ದಾನೆ ಈತನಿಗೆ ಗಾಯ ಆಗಿರುತ್ತೆ, ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತಾರೆ. ಆ ಸಂದರ್ಭದಲ್ಲಿ ಪೋಷಕರಲ್ಲಿ ಇದ್ರೋ ಇಲ್ವೋ ಗೊತ್ತಿಲ್ಲ. ನಾವೇ ಏನಾದರೂ ಫೆವಿಕ್ವಿಕ್ ಬಳಸುವಂತಹ ಸಂದರ್ಭದಲ್ಲಿ ಕೈ ಮೇಲೆ ಅಥವಾ ದೇಹದ ಭಾಗದಲ್ಲಿ ಎಲ್ಲಾದರೂ ಬಿತ್ತು ಅಂದರೆ ಅದರ ಮುಖಾಂತರವಾಗಿ ಹೊಗೆ ಬರೋದುಂಟು, ಅಂಟ್ಕೊಂಡ್ರೆ ಬಿಡೋದೇ ಇಲ್ಲ, ಸುಟ್ಟ ಗಾಯ ಥರ ಆಗಿಬಿಡುತ್ತೆ ಆ ಒಂದು ಭಾಗ. ಆದರೆ ಈಕೆ 7 ವರ್ಷದ ಬಾಲಕನ ಕೆನ್ನೆಗೆ ಏನು ಗಾಯ ಆಗಿತ್ತಲ್ಲ ಅದನ್ನು ಚರ್ಮವನ್ನು ಅಂಟಿಸೋದಕ್ಕೆ ಈಗ ಫೆವಿಕ್ವಿಕ್ಕನ್ನು ಹಾಕಿರುವಂಥದ್ದು ನಿಜವಾಗಲೂ ಕೂಡ ಆಶ್ಚರ್ಯ ಆಗುತ್ತೆ. ಸದ್ಯಕ್ಕೆ ಈ ಒಂದು ಪ್ರಕರಣ ಸಂಬಂಧ DHOಗೋ ಏನಿದ್ದಾರೆ ರಾಜೇಶ್ ಸುರಗಿಹಳ್ಳಿಯವರ ಒಂದು ಗಮನ ಕೂಡ ಬಂದಿದೆಯಂತೆ. ಈಗ ಮೊಬೈಲ್ನಲ್ಲಿ ಬಾಲಕನ ಪೋಷಕರು ಯಾಕೆ ಮೇಡಮ್ ಈ ರೀತಿ ಮಾಡಿದ್ರಿ ಅಂತ ಒಂದು ವಿಡಿಯೋವನ್ನು ಕೂಡ ಮಾಡಿಕೊಂಡು ಅವರೇ ಪ್ರಶ್ನೆ ಮಾಡಿದ್ದಾರೆ. ನಾನು ಇದಕ್ಕೆ ಮುಂಚೆ ಭಾಳ ಜನಕ್ಕೆ ಹೊಲಿಗೆ ಹಾಕಿದ್ದೀನಿ, ಫಸ್ಟ್ ಟೈಮ್ ಈ ಥರ ಮಾಡಿದ್ದೀನಿ, ನೀವು ಈಗ ನನಗೆ ಕೇಳೋಕೆ ಬಂದಿದ್ದೀರಾ ಅನ್ನೋ ಒಂದು ಪ್ರಶ್ನೆಯನ್ನು ಮಹಿಳೆ ಮಾಡಿರುವಂಥದ್ದು. ಈಕೆ ಏನು ನರ್ಸ್ ಏನಿದಾರಲ್ಲ, ಈಕೆ ನಿಜವಾಗ್ಲೂ ಕೂಡ ಯಾವ ಕಾಲೇಜು ಅಥವಾ ತರಬೇತಿ ಕೇಂದ್ರದಲ್ಲಿ ನರ್ಸಿಂಗನ್ನು ಮಾಡಿದ್ರು ಅವರಿಗೊಂದು ದೊಡ್ಡ ನಮಸ್ಕಾರ ಹೇಳಬೇಕು. ಯಾಕಂತಂದರೆ ಯಾರೂ ಕೂಡ ಮಾಡದಂತಹ ಎಡವಟ್ಟನ್ನು ಈಕೆ ಮಾಡಿರುವಂಥದ್ದು. ಇನ್ನು ನಾವು ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಅನೇಕ ಬಾರಿ ನೋಡ್ತಾ ಇರ್ತೀವಿ, ತಮಾಷೆಗೋಸ್ಕರ ಏನೇನೋ ವಿಡಿಯೋವನ್ನು ಮಾಡುವಂಥದ್ದು. ಆದರೆ ಈಕೆ ರಿಯಲ್ ಲೈಫ್ನಲ್ಲೇ ಈ ರೀತಿಯಾಗಿ ಎಡವಟ್ಟನ್ನು ಮಾಡಿ ಈಗ ಬಾಲಕನಿಗೇನಾದರೂ ಅದರಲ್ಲಿ ಸಾಕಷ್ಟು ಕೆಮಿಕಲ್ ಕೂಡ ಇರುತ್ತೆ ಫೆವಿಕ್ವಿಕ್ಕಲ್ಲಿ, ಅಂದರೆ ಚರ್ಮವನ್ನು ಯಾವ ರೀತಿ ಅಂಟಿಸಿದ್ಲು ಅನ್ನೋ ಒಂದು ಅನುಮಾನ ಎಲ್ಲರಲ್ಲೂ ಕೂಡ ವ್ಯಕ್ತವಾಗ್ತಾ ಇರುವಂಥದ್ದು. ಸದ್ಯಕ್ಕೆ ಪೋಷಕರ ಗಮನಕ್ಕೂ ಕೂಡ ಬಂದಿದೆ. ಹೀಗಾಗಿ ಚರ್ಮದ ಮೇಲಷ್ಟೇ ಫೆವಿಕ್ವಿಕ್ ಹಾಕಿ ಚಿಕಿತ್ಸೆ ನೀಡಿದ್ದಾರಂತೆ ನರ್ಸ್ ಜ್ಯೋತಿ. ಆಕೆ ಕೂಡ ಹೇಳ್ಕೊಂಡಿರುವಂಥದ್ದು, ನನಗೆ ತಿಳಿದ ಮಟ್ಟಿಗೆ ನಾನು ಚಿಕಿತ್ಸೆ ಮಾಡಿದ್ದೇನೆ, ನೀವು ಫೆವಿಕ್ವಿಕ್ ಹಚ್ಚಬೇಡಿ, ನಾವು ಮುಂದೆ ಹೋಗ್ತೀವಿ ಅಂದಿದ್ರೆ ರೆಫರ್ ಮಾಡ್ತಿದ್ವಿ. ನೋಡಿ ಎಂಥ ಒಂದು ಬೇಕಾಬಿಟ್ಟಿ ಹೇಳಿಕೆ ಇದು, ಬೇಜವಾಬ್ದಾರಿತನದ ಹೇಳಿಕೆ. ಒಬ್ಬ ಸರ್ಕಾರಿ ಉದ್ಯೋಗಿಯಾಗಿ ಈ ರೀತಿಯಾಗಿ ಹೇಳಿಕೆ ಕೊಡ್ತಾಳೆ ಅಂತಂದ್ರೆ ಅಲ್ಲಿರುವಂತಹ ಅಧಿಕಾರಿಗಳ ಬಗ್ಗೆ ಈಕೆಗೆ ಎಷ್ಟು ಭಯ ಇರಬೇಕು, ನೀವೇ ಯೋಚನೆ ಮಾಡಿ.
ಇವ್ರಿಗೆ ಟ್ರೀಟ್ಮೆಂಟ್ ಮಾಡಿದ್ದು ನೀವೇ ಮೇಡಮ್?
ಹಾಂ.
ಅದೇನು ಪೀಕೋಲ್ ಹಾಕಿ ಕಳ್ಸೀರ ಅವನಿಗೆ?
ಯಾಕೆ ಯಾಕೆ?
ಪೀಕಿಕ್.
ಹಾಂ, ಯಾಕ್ರಿ?
ಎಂತಕ್ಕೆ ಪೀಕಿಕ್ ಹಾಕಬೇಕು?
ಗಾಯ ಸಣ್ಣದಿದ್ರೆ ಫೆವಿಕ್ವಿಕ್ ಹಚ್ಬೋದು.
ಯಾವ ಪೀಕಿಕ್?
ನೀವೇನು ಮೊಬೈಲ್ ವಿಡಿಯೋ ಮಾಡತ್ತೀರ, ಏನು ಮಾಡತ್ತೀರಿ ನೀವು?
ಇಲ್ಲ ರೀ, ನಾನು ಮಿಸ್ಸಸ್ ನಿಮ್ಮ ನೋಡ್ಬೇಕಂದ್ರೆ ಅದಕ್ಕೆ ಇದು ಮಾಡೋದು.
ನನ್ನ ನೋಡ್ಬೇಕಂತ? ಹಾಂ, ಏನಾಯ್ತು ಈಗ?
ಹಾಂ,
ಅಲ್ಲಿ ಆಗಿದ್ದು ಏನಾಯ್ತು ಈಗ?
ಫಿಕೋಲ್ ಹಾಕಿದ್ರಲ್ಲ, ಪೀಕೋಲ್ ಹಾಕ್ಲಿಕ್ಕೂ ಪೀಕೋಲ್ ಎಷ್ಟು ಕೆಮಿಕಲ್ ಅಂತ ನಿಮ್ಗೆ ಗೊತ್ತಿಲ್ವಾ?
ಹಾಂ. ಹಾಂ, ಗೊತ್ತು.
ಹಾಂ, ಮತ್ತೆ ಅದೇ ಯಾಕೆ ಹಾಕಿದ್ರಿ?
ನಾನು ಬ್ರೆಸ್ಕಿನ್ ಅಷ್ಟೇ ಕುಡ್ಸೀನಿ, ಒಳಗಡೆ ಡೀಪಾಗಿ ಹಾಕಿಲ್ಲ.
ಹಾಂ
ಈಗ ಮಕ್ಕಳಿಗೆ ಸ್ಟಿಚ್ ಹಾಕಿದ್ರೆ ಅವನ ಮುಖದಾಗ ಕಲಿಯಕತಿ.
ಹಾಂ
ನಾನೇನು ಬೇಕಾಬಿಟ್ಟು ಹಾಕಿಲ್ರಿ. ಅದಕ್ಕಿಂತ 10 ನಿಮಿಷ ಮುಂಚೆ ಅದೇ ಪೇಷಂಟ್ ಅವ್ರ ಕಡೆ ಪೇಷಂಟಿಗೆ 10 ಹೊಲಿಗೆ ಹಾಕಿ ಬಂದ ದವಾಖಾನಿಂದ.
ಹಾಂ
ಏನ್ರಿ, ಈಗ ಮತ್ತಿಂಥದ್ದು ಕೇಳಕ್ಕೆ ಬರಬೇಡ್ರಿ ಇಲ್ಲಿ.
ಹ್ಞೂ
ಹಂಗಿದ್ರೆ ನನಗೆ ನಮ್ಗೆ ಹಾಕ್ಬೇಡ್ರಿ ಫೆವಿಕಾಲ್. ಅಷ್ಟು ತಿಳಿದವ್ರು ನೀವು ಶಾಣ್ಯರಿದ್ದಿದ್ರೆ ಏನ್ರಿ, ಆಗ ಫೋನ್ ಹಚ್ಚಿ ಹೇಳಿ ನಮ್ಗೆ ಹಚ್ಚಬೇಡ್ರಿ, ನಾವು ಮುಂದೆ ಹೋಗಿ ಹೊಲಿಗೆ ಹಾಕ್ಸಿ ಅಂತಂದ್ರೆ ಕಣ್ಣಿನ ಹತ್ರ ಗಾಯ ಆಗೈತಿ, ನಾವು ಮಕ್ಕಳ ಡಾಕ್ಟರ್ ಹತ್ರ ಕಳಿಸ್ತಿದ್ವಿ. ನಾವ್ ಯಾಕೆ ಹಾಕ್ತಿದ್ವಿ ರೀ?
ಹ್ಞೂ ನೀವು ರಿಫರ್ ಮಾಡ್ಬೋದಿತ್ತಲ್ಲ.
ಹಾಂ ಹಾಂ ಹೌದು.
ಫೆವಿಕಾಲ್ ಅಂದ್ರೆ ನಿಮ್ಗೆ ಗೊತ್ತಲ್ಲ ಎಷ್ಟು ಕೆಮಿಕಲ್ ಇದೆ ಅದು,
ಇಷ್ಟು ದಿನ ಇಷ್ಟು ವರ್ಷನ ಹಚ್ಚೇವು ನಾವು.
ಎಷ್ಟು ವರ್ಷ?
ಮ್ಯಾಲಗಡೆ ಜಸ್ಟ್ ಸ್ಕಿನ್ ಇದಾದರೆ ಹಚ್ಚುತ್ತವ್ರಿ.
ಜಸ್ಟ್ ಸ್ಕಿನ್ ಅಲ್ಲ ಮೇಡಮ್, ಈಗ ಹಚ್ಚಿದ್ರಿಲ್ಲ ಅವನಿಗೆ, ಅದು ಎಷ್ಟು ಎಫೆಕ್ಟ್ ಇದೆ ಅಂತ ನೀವು ಮಕ್ಕಳ ಡಾಕ್ಟ್ರ್ ಹತ್ರ ಕೇಳ್ಕೊಂಡ್ರೆ?
ಹ್ಞೂ ಹಾಂ ಹಾಂ ಅದು ನನಗೆ ಗೊತ್ತಿಲ್ಲ, ನಂಗೆ ತಿಳಿದ ಮಟ್ಟಿಗೆ ನಾ ಟ್ರೀಟ್ಮೆಂಟ್ ಮಾಡಿ.
ನೀವು ಬೇಕಾದರೆ ನಿಮ್ಮ ಮಕ್ಕಳ ಡಾಕ್ಟ್ರಿಗೆ ನನ್ನ ಸಜೆಸ್ಟ್ ಮಾಡಿದೆ, ನಾನು ಫೋನ್ ಮಾಡಿದೆ, ಸರ್ ಹಿಂಗಾಗಿತ್ತು ಮತ್ತು ಹಿಂಗೆ
ಹಾಂ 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 ಹ್ಞೂ ಅದು ಇಷ್ಟು ಶಾಣ್ಯರು ಮತ್ತೆ ಈಗ ಬಂದಿರಲ್ಲ ನೀವು, ಫಸ್ಟೇ ಹೋಗ್ಬಿಡ್ಬೇಕಿತ್ತು.
ಸರ್ ನಾವು ಇಲ್ಲಿಲ್ಲ ಮೇಡಮ್, ನಾವು ಶಿವಮೊಗ್ಗದಿಂದ ಬಂದೆ ನಾನು.
ಹ್ಞೂ ಹಾಂ ಇವ್ರ ಕಡೆ ಫಸ್ಟ್ ಕರ್ಕೊಂಬಂದ್ರಲ್ಲ ಅವ್ರನ್ನ ಕರ್ಕೊಂಬರ್ರಿ.
ಹಾಂ, ನೀವು ಅಂಥ ಸಂದರ್ಭ ಹಾಂ ಇಲ್ಲೇ ಕರೆಸ್ತೀನಿ ತಡ್ರಿ ಅವ್ರಿಗೆ, ಕರೆಸ್ತೀನಿ, ಇಲ್ಲಿ ಕರೆಸ್ತೀನಿ.
ಅಲ್ಲಲ್ಲ, ಕರ್ಸ್ರಿ. ಹ್ಞೂ ಕರ್ಸ್ರಿ.
ಇವ್ರಿಗೆ ಟ್ರೀಟ್ಮೆಂಟ್ ಮಾಡಿದ್ದು ನೀವೇ ಮೇಡಮ್?
ಹಾಂ
ಅದೇನು ಫೆವಿಕಾಲ್ ಹಾಕಿ ಕಳ್ಸೀರಿ ಅವನಿಗೆ?
ಯಾಕೆ ಯಾಕೆ?
ಫೆವಿಕ್ವಿಕ್
ಹಾಂ ಯಾಕ್ರಿ?
ಎಂತಕ್ಕೆ ಫೆವಿಕ್ವಿಕ್ ಹಾಕಬೇಕು?
ಗಾಯ ಸಣ್ಣದಿದ್ರೆ ಫೆವಿಕ್ವಿಕ್ ಹಚ್ಬೋದು.
ಯಾವ ಫೆವಿಕ್ವಿಕ್?
ನೀವೇನು ಮೊಬೈಲ್ ವಿಡಿಯೋ ಮಾಡತ್ತೀರ, ಏನು ಮಾಡತ್ತೀರಿ ನೀವು?
ಇಲ್ಲ ರೀ, ನಾನು ಮಿಸ್ಸಸ್ ನಿಮ್ಮ ನೋಡ್ಬೇಕಂದ್ರೆ ಅದಕ್ಕೆ ಇದು ಮಾಡೋದು.
ನನ್ನ ನೋಡ್ಬೇಕಂತ? ಹಾಂ ಏನಾಯ್ತು ಈಗ?
ಹಾಂ,
ಅಲ್ಲ ಆಗಿದ್ದು ಏನಾಯ್ತು ಈಗ?
ಫೆವಿಕಾಲ್ ಹಾಕಿದ್ರಲ್ಲ, ಫೆವಿಕಾಲ್ ಹಾಕ್ಲಿಕ್ಕೂ ಫೆವಿಕಾಲ್ ಎಷ್ಟು ಕೆಮಿಕಲ್ ಅಂತ ನಿಮ್ಗೆ ಗೊತ್ತಿಲ್ವಾ?
ಹಾಂ ಹಾಂ ಗೊತ್ತು.
ಹಾಂ, ಮತ್ತೆ ಅದೇ ಯಾಕೆ ಹಾಕಿದ್ರಿ?
ನಾನು ಬ್ರೆಸ್ಕಿನ್ ಅಷ್ಟೇ ಕುಡ್ಸೀನಿ, ಒಳಗಡೆ ಡೀಪಾಗಿ ಹಾಕಿಲ್ಲ.
ಹಾಂ
ಈಗ ಮಕ್ಕಳಿಗೆ ಸ್ಟಿಚ್ ಹಾಕಿದ್ರೆ ಅವನ ಮುಖದಾಗ ಕಲಿಯಕತಿ.
ಹಾಂ
ನಾನೇನು ಬೇಕಾಬಿಟ್ಟು ಹಾಕಿಲ್ರಿ. ಅದಕ್ಕಿಂತ 10 ನಿಮಿಷ ಮುಂಚೆ ಅದೇ ಪೇಷಂಟ್ ಅವ್ರ ಕಡೆ ಪೇಷಂಟಿಗೆನ 10 ಹೊಲಿಗೆ ಹಾಕಿ ಬಂದ ದವಾಖಾನಿಂದ.
ಹಾಂ
ಏನ್ರಿ ಈಗ ಮತ್ತಿಂಥದ್ದು ಕೇಳಕ್ಕೆ ಬರಬೇಡ್ರಿ ಇಲ್ಲಿ.
ಹಾಂ
ಹಂಗಿದ್ರೆ ನನಗೆ ನಮ್ಗೆ ಹಾಕ್ಬೇಡ್ರಿ ಫೆವಿಕಾಲ್. ಅಷ್ಟು ತಿಳಿದವ್ರು ನೀವು ಶಾಣ್ಯರಿದ್ದಿದ್ರೆ ಏನ್ರಿ, ಆಗ ಫೋನ್ ಹಚ್ಚಿ ಹೇಳಿ ನಮ್ಗೆ ಹಚ್ಚಬೇಡ್ರಿ, ನಾವು ಮುಂದೆ ಹೋಗಿ ಹೊಲಿಗೆ ಹಾಕ್ಸಿ ಅಂತಂದ್ರೆ ಕಣ್ಣಿನ ಹತ್ರ ಗಾಯ ಆಗೈತಿ, ನಾವು ಮಕ್ಕಳ ಡಾಕ್ಟರ್ ಹತ್ರ ಕಳಿಸ್ತಿದ್ವಿ. ನಾವ್ ಯಾಕೆ ಹಾಕ್ತಿದ್ವಿ ರೀ?
ಹ್ಞೂ ನೀವು ರಿಫರ್ ಮಾಡ್ಬೋದಿತ್ತಲ್ಲ.
ಹಾಂ ಹಾಂ ಹೌದು.
ಫೆವಿಕಾಲ್ ಅಂದ್ರೆ ನಿಮ್ಗೆ ಗೊತ್ತಲ್ಲ ಎಷ್ಟು ಕೆಮಿಕಲ್ ಇದೆ ಅದು,
ಇಷ್ಟು ದಿನ ಇಷ್ಟು ವರ್ಷನ ಹಚ್ಚೇವು ನಾವು.
ಎಷ್ಟು ವರ್ಷ?
ಮ್ಯಾಲಗಡೆ ಜಸ್ಟ್ ಸ್ಕಿನ್ ಇದಾದರೆ ಹಚ್ಚುತ್ತವ್ರಿ.
ಜಸ್ಟ್ ಸ್ಕಿನ್ ಅಲ್ಲ ಮೇಡಮ್, ಈಗ ಹಚ್ಚಿದ್ರಿಲ್ಲ ಅವನಿಗೆ, ಅದು ಎಷ್ಟು ಎಫೆಕ್ಟ್ ಇದೆ ಅಂತ ನೀವು ಮಕ್ಕಳ ಡಾಕ್ಟ್ರ್ ಹತ್ರ ಕೇಳ್ಕೊಂಡ್ರೆ?
ಹ್ಞೂ ಹಾಂ ಹಾಂ ಅದು ನನಗೆ ಗೊತ್ತಿಲ್ಲ, ನಂಗೆ ತಿಳಿದ ಮಟ್ಟಿಗೆ ನಾ ಟ್ರೀಟ್ಮೆಂಟ್ ಮಾಡಿ.
ನೀವು ಬೇಕಾದರೆ ನಿಮ್ಮ ಮಕ್ಕಳ ಡಾಕ್ಟ್ರಿಗೆ ನನ್ನ ಸಜೆಸ್ಟ್ ಮಾಡಿದೆ, ನಾನು ಫೋನ್ ಮಾಡಿದೆ, ಸರ್ ಹಿಂಗಾಗಿತ್ತು ಮತ್ತು ಹಿಂಗೆ
ಹಾಂ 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 ಹ್ಞೂ ಅದು ಇಷ್ಟು ಶಾಣ್ಯರು ಮತ್ತೆ ಈಗ ಬಂದಿರಲ್ಲ ನೀವು, ಫಸ್ಟೇ ಹೋಗ್ಬಿಡ್ಬೇಕಿತ್ತು.
ಸರ್ ನಾವು ಇಲ್ಲಿಲ್ಲ ಮೇಡಮ್, ನಾವು ಶಿವಮೊಗ್ಗದಿಂದ ಬಂದೆ ನಾನು.
ಹ್ಞೂ ಹಾಂ ಇವ್ರ ಕಡೆ ಫಸ್ಟ್ ಕರ್ಕೊಂಬಂದ್ರಲ್ಲ ಅವ್ರನ್ನ ಕರ್ಕೊಂಬರ್ರಿ.
ಹಾಂ, ನೀವು ಅಂಥ ಸಂದರ್ಭ ಹಾಂ ಇಲ್ಲೇ ಕರೆಸ್ತೀನಿ ತಡ್ರಿ ಅವ್ರಿಗೆ.
ಅಲ್ಲಲ್ಲ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168.
Rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, metro caste number 830, victory digital number 167ರಲ್ಲಿ ನೋಡಿ ಆನಂದಿಸಿ.